ನಮಸ್ಕಾರ ಸ್ನೇಹಿತರೆ, Anamjyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಹದಿನೇಳನೇ ತಾರೀಕು ಶಿವರಾತ್ರಿ ಅಮಾವಾಸ್ಯೆ ಅಥವಾ ಮಾಘ ಬಹುಳ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆಯ ಜೊತೆಗೆ ಇದೇ ದಿವಸ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇರೋಂಥದ್ದು. ಇದು ನಮ್ಮ ಭಾರತ ದೇಶದಲ್ಲಿ ಗೋಚಾರ ಇದೆಯಾ, ಸೂತಕ ಆಚರಣೆಯನ್ನು ಮಾಡಬೇಕಾ, ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗ್ತಾ ಇರುವಂಥದ್ದು ಫೆಬ್ರವರಿ ಹದಿನಾರನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತಾರು ನಿಮಿಷಕ್ಕೆ, ಮುಕ್ತಾಯ ಆಗ್ತಾ ಇರುವಂಥದ್ದು ಹದಿನೇಳನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯ ತಿಥಿ ಮುಕ್ತಾಯ ಆಗ್ತಾ ಇದೆ. ನಾವು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು ಮಂಗಳವಾರ ಬೆಳಿಗ್ಗೆ ಆಗಿರುತ್ತೆ. ಯಾಕೆಂದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಅಮಾವಾಸ್ಯ ತಿಥಿ ಮುಕ್ತಾಯ ಆಗ್ತಾ ಇರೋದ್ರಿಂದ ನಾವು ಅಮಾವಾಸ್ಯೆ ಪೂಜೆಯನ್ನು ಮಂಗಳವಾರ ಬೆಳಿಗ್ಗೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಈ ಅಮಾವಾಸ್ಯೆಯ ದಿವಸ ವಿಶೇಷವಾಗಿ ಕಪ್ಪು ಬಣ್ಣದ ವಸ್ತ್ರಗಳನ್ನು, ಎಳ್ಳೆಣ್ಣೆಯನ್ನು ಶ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಆಗಿರ್ಬೋದು, ಶಿವನ ದೇವಸ್ಥಾನಕ್ಕೆ ಆಗಿರ್ಬೋದು ದಾನವಾಗಿ ಕೊಡುವಂಥದ್ದು ತುಂಬಾ ಒಳ್ಳೆಯದು. ಹಾಗೆ ಪಿತೃಗಳಿಗೆ ತರ್ಪಣವನ್ನು ಕೊಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಮಂಗಳವಾರ ಬಂದಿರೋದ್ರಿಂದ ನೀವು ಅಮ್ಮನವರ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಅಮಾವಾಸ್ಯೆ ಪೂಜೆಯನ್ನು ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ, ಯಥಾ ಪ್ರಕಾರವಾಗಿ ನೀವು ಮಾಡ್ಕೊಳ್ಬೋದು. ಆದರೆ ಗ್ರಹಣ ಕೂಡ ಇರೋದ್ರಿಂದ ನಾವು ಮಾಡಬೇಕಾ ಅನ್ನೋದಾದರೆ ಖಂಡಿತ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಗ್ರಹಣ ಸಂಭವಿಸ್ತಾ ಇರುವಂಥದ್ದು ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಗ್ರಹಣ ಪ್ರಾರಂಭ ಆಗುತ್ತೆ. ಇನ್ನು ಮುಕ್ತಾಯ ಆಗ್ತಾ ಇರುವಂಥದ್ದು ಸಂಜೆ ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಇನ್ನು ಮಧ್ಯಂತರದ ಸಮಯ ಅಂತ ಬಂದರೆ ಐದು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಧ್ಯಂತರದ ಸಮಯ. ಆ ನಂತರ ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ ಈ ಒಂದು ಗ್ರಹಣ ಏನಿದೆ ಅದು ಮುಕ್ತಾಯ ಆಗುತ್ತೆ. ಆದರೆ ಈ ಒಂದು ಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚಾರ ಆಗ್ತಾ ಇಲ್ಲ. ಅದು ಗೋಚಾರ ಆಗ್ತಾ ಇರುವಂಥದ್ದು ದಕ್ಷಿಣ ಅಮೆರಿಕ ಹಾಗೂ ಅಂಟಾರ್ಟಿಕಾ ಆ ಭಾಗಗಳಲ್ಲಿ ಗೋಚಾರ ಆಗ್ತಾ ಇರುವಂಥದ್ದು. ಆದ್ದರಿಂದ ಇದು ನಮ್ಮ ಭಾರತದ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಬೀರ್ತಾ ಇಲ್ಲ. ಹಾಗೆಯೇ ಇದಕ್ಕಾಗಿ ಗರ್ಭಿಣಿಯರು ಹೊರಗಡೆ ಬರಬಾರ್ದಾ, ಒಳಗಡೆನೇ ಇರಬೇಕಾ ಅನ್ನೋದಾದರೆ ಖಂಡಿತ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕೆಂದರೆ ಇಲ್ಲಿ ಗೋಚಾರನೇ ಇಲ್ಲ ಅಂತ ಹೇಳಿದ ಮೇಲೆ ಅವರು ಹೊರಗಡೆ ಬರೋದಾಗಲಿ, ಆ ಸಮಯದಲ್ಲಿ ಊಟವನ್ನು ತಿನ್ನೋದಾಗಲಿ ಈ ರೀತಿಯ ಯಾವುದೇ ಒಂದು ಸಮಸ್ಯೆ ಇಲ್ಲ. ಪೂಜೆ ಮಾಡೋದಾಗಿರ್ಬೋದು, ಯಥಾಪ್ರಕಾರವಾಗಿ ನೀವು ಏನೆಲ್ಲ ಮಾಡ್ತಿದ್ರೋ ಅದನ್ನೆಲ್ಲ ಕೂಡ ಮಾಡ್ಕೊಳ್ಬೋದು, ಯಾವುದೇ ಭಯ ಇಲ್ಲ. ಇನ್ನು ಇದನ್ನು ನಮ್ಮ ಜ್ಯೋತಿಷಿಗಳೇ ಇದನ್ನು ತಿಳಿಸಿರೋದ್ರಿಂದ ಯಾರೂ ಕೂಡ ಭಯಪಡಬೇಕಾಗಿಲ್ಲ. ನೀವು ಯಾವುದೇ ಸೂತಕ ಆಚರಣೆಯನ್ನು ಮಾಡಬೇಕಾಗಿಲ್ಲ.
ನಮ್ಮ ಭಾರತ ದೇಶದಲ್ಲಿ ಆ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಗ್ರಹಣದ ಸಮಯದಲ್ಲಿ ಪೂಜೆ ನಡೆಯೋದಿಲ್ಲ. ಆದರೆ ಈಗ ಗೋಚಾರ ಇಲ್ಲದೆ ಇರೋದ್ರಿಂದ ಅದೆಲ್ಲವೂ ಕೂಡ ಎಂದಿನಂತೆ ನಡೆಯುತ್ತೆ. ಆದ್ದರಿಂದ ಯಾರೂ ಕೂಡ ಈ ಒಂದು ಗ್ರಹಣದ ಸೂತಕಾಚರಣೆಯನ್ನು ಮಾಡಬೇಕು ಅಂತ ಏನೂ ಇಲ್ಲ. ಆ ಸಮಯದಲ್ಲಿ ನೀವು ಊಟವನ್ನು ಕೂಡ ಸೇವನೆ ಮಾಡ್ಬೋದು, ನೀವು ಮನೆಯಿಂದ ಹೊರಗೆ ಕೂಡ ಹೋಗ್ಬೋದು, ಯಥಾ ಪ್ರಕಾರವಾಗಿ ಏನೆಲ್ಲ ಮಾಡ್ತೀರೋ ಅದನ್ನೆಲ್ಲ ಮಾಡ್ಕೊಳ್ಬೋದು. ಇನ್ನು ಅಮಾವಾಸ್ಯೆ ಪೂಜೆಯನ್ನು ನೀವು ಯಥಾ ಪ್ರಕಾರವಾಗಿ ಯಾವ ರೀತಿಯಾಗಿ ನೀವು ಆಚರಣೆ ಮಾಡ್ತೀರೋ ಆ ರೀತಿಯಾಗಿ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಈ ಒಂದು ಅಮಾವಾಸ್ಯೆ ದಿನವನ್ನು ಶನಿಯ ಒಂದು ದಿವಸ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿವಸ ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ನೀಲಿ ಬಣ್ಣದ ಹೂಗಳು, ಕಪ್ಪು ಬಟ್ಟೆ, ಕಪ್ಪು ಸಾಸಿವೆ, ಹಾಗೆ ಸಾಸಿವೆ ಎಣ್ಣೆ, ಅದರ ಜೊತೆಗೆ ಕಪ್ಪು ಉದ್ದಿನಬೇಳೆ, ಅಂದರೆ ಗುಂಡಗಿರುತ್ತೆ ಕಪ್ಪು ಉದ್ದಿನಬೇಳೆ, ಅಂದರೆ ಒಡೆದಿರೋಂಥದ್ದಲ್ಲ, ಪೂರ್ತಿ ಗುಂಡಗಿರೋಂಥ ಕಪ್ಪು ಉದ್ದಿನಬೇಳೆ ಸಿಗುತ್ತೆ. ಇವುಗಳನ್ನು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮಗೆ ಸಕ್ ಸಾಧ್ಯವಾದಷ್ಟು ಕೆಲವು ದೋಷಗಳು, ಪಿತೃದೋಷಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ ಇದನ್ನು ದಾನವಾಗಿ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಶಿವನ ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕಕ್ಕೆ ಕೊಟ್ಟು ಬಂದರೆ ಬಹಳನೇ ಒಳ್ಳೆಯದು. ಹಾಗೆಯೇ ಶಿವನ ದೇವಸ್ಥಾನಕ್ಕೆ ಕೂಡ ನೀವು ಸಾಸಿವೆ ಎಣ್ಣೆ ಅಥವಾ ಸಾಸಿವೆ ಸಾಸಿವೆಯನ್ನು ದಾನವಾಗಿ ಕೊಡ್ಬೋದು, ತುಂಬಾ ಒಳ್ಳೆಯದು. ಇನ್ನು ಈ ದಿವಸ ಪಿತೃಗಳನ್ನು ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಮಾಡೋದು, ಆಹಾರವನ್ನು ಏನಾದರೂ ಪಿತೃಗಳ ಹೆಸರಿನಲ್ಲಿ ನೀವು ಪಕ್ಷಿಗಳಿಗೆ ಹಾಕೋದು ಕೂಡ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನೀವು ಅಮಾವಾಸ್ಯೆ ಪೂಜೆಯನ್ನು ಯಾವುದೇ ಗ್ರಹಣದ ಭಯವಿಲ್ಲದೆ ನೀವು ಆಚರಣೆಯನ್ನು ಯಥಾಪ್ರಕಾರವಾಗಿ ಮಾಡಿಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಅಮಾವಾಸ್ಯೆ ಜೊತೆಗೆ ಗ್ರಹಣ ಬಂದಿರೋದ್ರಿಂದ ಏನೆಲ್ಲ ಮಾಡಬೇಕು ಅಥವಾ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.